ipl ಎರಡ್ ಸಾವಿರದ ಇಪ್ಪತ್ತಾರನೇ ಆವೃತ್ತಿಗೂ ಮುನ್ನ Rajasthana Royals ತಂಡದ ಮುಖ್ಯ ಕೋಚ್ ಹುದ್ದೆಗೆ Rahul Dravid ರಾಜೀನಾಮೆ ನೀಡಿದ್ದು, RR ತಂಡವೇ ಅವರನ್ನ ಹೊರಹಾಕಿದೆ ಅಂತ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡದ ಮಾಜಿ ಆಟಗಾರ ಎಬಿ abdevilliers ಅಭಿಪ್ರಾಯಪಟ್ಟಿದ್ದಾರೆ. ipl ಎರಡ್ ಸಾವಿರದ ಇಪ್ಪತ್ತೈದನೇ ಆವೃತ್ತಿಯಲ್ಲಿ ದ್ರಾವಿಡ್ RR ತಂಡದ ಜವಾಬ್ದಾರಿಯನ್ನ ಹೊತ್ತುಕೊಂಡಿದ್ರು. ಆ ಆವೃತ್ತಿಯಲ್ಲಿ ತಂಡವು ಅಷ್ಟೇನು ಉತ್ತಮ ಪ್ರದರ್ಶನ ನೀಡಿರಲಿಲ್ಲ. ಆದರೆ ಫ್ರಾಂಚೈಸಿಯಲ್ಲಿ ದ್ರಾವಿಡ್ಗೆ ಮತ್ತೊಂದು ದೊಡ್ಡ ಹುದ್ದೆಯನ್ನ ನೀಡಲಾಗಿತ್ತು. ಆದರೆ ಅದನ್ನ ತಿರಸ್ಕರಿಸಿದ್ದಾರೆ ಅಂತ RR ಹೇಳಿದೆ. ತಮ್ಮ ಯೂಟ್ಯೂಬ್ ಚಾನೆಲ್ನಲ್ಲಿ ವಿಡಿಯೋವೊಂದರಲ್ಲಿ abdevilliers ಫುಟ್ಬಾಲ್ ಲೀಗ್ಗಳಿಗೆ ತಂಡಗಳು ಟ್ರೋಫಿಗಳನ್ನ ಗೆಲ್ಲದಿದ್ದಾಗ ಏನಾಗುತ್ತೆ ಅನ್ನೋದನ್ನ ದ್ರಾವಿಡ್ ನಿರ್ಗಮನದ ವಿಚಾರಕ್ಕೆ ಹೋಲಿಕೆ ಮಾಡಿದ್ದಾರೆ. ದ್ರಾವಿಡ್ ಅವರಿಗೆ ಮತ್ತೊಂದು ದೊಡ್ಡ ಹುದ್ದೆಯನ್ನ ನೀಡಲಾಗಿದ್ದು ಅದನ್ನ ತಿರಸ್ಕರಿಸಿದ್ದಾರೆ ಅನ್ನೋದು ಅವರನ್ನ ಹೊರದಬ್ಬಲಾಗಿದೆ ಎಂಬುದರ ಸೂಚನೆ ಅಂತ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ. ಅವರು ಆ ಇನ್ನೊಂದು ಪಾತ್ರವನ್ನ ತಿರಸ್ಕರಿಸಿದ ಸಂಗತಿಯು ನನಗೆ ಬೇರೆ ರೀತಿಯಲ್ಲಿಯೇ ಕಾಣಿಸುತ್ತದೆ. ಅವರನ್ನ ಹೊರಹಾಕಲಾಗಿದೆ, ಅದು ಎಂದಿಗೂ ಆದರ್ಶವಲ್ಲ ಅಂತ ಎಬಿ abdevilliers ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ. ದ್ರಾವಿಡ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಟೀಂ ಇಂಡಿಯಾ ಜೊತೆಗಿನ ತಮ್ಮ ಅವಧಿಯನ್ನ ಕೊನೆಗೊಳಿಸಿದ ಸ್ವಲ್ಪ ಸಮಯದ ನಂತರ ಆರ್ಆರ್ಗೆ ಮುಖ್ಯ ಕೋಚ್ ಆಗಿ ಸೇರಿಕೊಂಡಿದ್ರು. ಆದಾಗ್ಯೂ ipl ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ RR ಅಂದುಕೊಂಡಂತೆ ಉತ್ತಮ ಪ್ರದರ್ಶನ ನೀಡಿರಲಿಲ್ಲ. ಅವರು ಪಾಯಿಂಟ್ಸ್ ಟೇಬಲ್ನಲ್ಲಿ ಒಂಬತ್ತನೇ ಸ್ಥಾನ ಪಡೆದಿದ್ರು. ಫ್ರಾಂಚೈಸಿಯ ಪಾಲುದಾರರು ಆರ್ಆರ್ನ ಸಹಾಯಕ ಸಿಬ್ಬಂದಿ ಮುಂದಿನ ಕ್ರಮದ ಕುರಿತು ಚರ್ಚಿಸಲು ಲಂಡನ್ನಲ್ಲಿ ಮಾಲೀಕ ಮನೋಜ್ ಬಡಾಲೆ ಅವರನ್ನ ಭೇಟಿಯಾಗಲಿದ್ದಾರೆ. ipl ಎರಡ್ ಸಾವಿರದ ಇಪ್ಪತ್ತಾರಕ್ಕಿಂತ ಮೊದಲು RR ತಮ್ಮಲ್ಲಿನ ಕೊರತೆಗಳನ್ನು ನೀಗಿಸಲು ತಮ್ಮ ತಂಡವನ್ನ ಪುನರ್ಜೀವನಗೊಳಿಸಲು ಪ್ರಯತ್ನಿಸಲು ಬಯಸಬಹುದು. ipl ಎರಡ್ ಸಾವಿರದ ಇಪ್ಪತ್ತೈದಕ್ಕಿಂತ ಮೊದಲು ನಡೆದ ಮೆಗಾ ಹರಾಜಿನ ವೇಳೆ ತಂಡವು ಉತ್ತಮ ಹರಾಜು ತಂತ್ರವನ್ನ ಹೊಂದಿರಲಿಲ್ಲ ಅಂತ ಅವರು ಗಮನಿಸಿದರು. ಮುಂಬರುವ ಆವೃತ್ತಿಗಾಗಿ RR ವಿಭಿನ್ನ ಆಲೋಚನೆಗಳನ್ನ ಹೊಂದಿರಬಹುದು. ಬಹುಶಃ ಅವರು ಕೆಲವು ವಿಚಾರಗಳನ್ನ ಬದಲಾಯಿಸಿ ಅವುಗಳೊಂದಿಗೆ ಮುಂದುವರಿಯಲು ಬಯಸಬಹುದು. ಕಳೆದ ಬಾರಿ ಅವರು ಅತ್ಯುತ್ತಮ ಹರಾಜನ್ನ ಹೊಂದಿದ್ರು ಅಂತ ನಾನು ಭಾವಿಸುವುದಿಲ್ಲ, ಏಕೆಂದ್ರೆ ಅವರು ಜೋಸ್ ಬಟ್ಲರ್ನಂತಹ ಕೆಲವು ಅದ್ಭುತ ಆಟಗಾರರನ್ನ ಕೈಬಿಟ್ಟಿದ್ರು. ಅದು ತಪ್ಪಾಯಿತು ಅಂತ ನಾನು ಭಾವಿಸಿದೆ. ನೀವು ಒಬ್ಬ ಅಥವಾ ಇಬ್ಬರನ್ನ ಕೈಬಿಡಬಹುದು, ಆದ್ರೆ ಅವರು ತಮ್ಮ ತಂಡದ ದೊಡ್ಡ ಭಾಗವನ್ನ ಏಕಕಾಲದಲ್ಲಿ ಬಿಟ್ಟುಕೊಟ್ರು. ನನ್ನ ಪ್ರಕಾರ ಇದು ಕ್ರಮೇಣ ಕುಸಿತ ಕಂಡಿತು ಅಂತ abdevilliers ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ. ಇದಾಗಿತ್ತು ಈ ಕ್ಷಣದ ಅಪ್ಡೇಟ್ಸ್. ಮತ್ತಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ ಫಸ್ಟ್ I TV news.